ಇವತ್ತು ನಾವು ಪೇಡ ಹೆಂಗೆ ಮಾಡೋದಂತ ನೋಡೋಣ್ರಿ. ಭಾಳ ಈಜಿ ಐತ್ರಿ, ಮನ್ಯಾಗ ನಾವೇ ಮಾಡ್ಕೋಬೋದ್ರಿ ಪೇಡ. ಇದು ಮಾಡಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮಿಲ್ಕ್ ಪೌಡ್ರ್ 1 ಕಪ್ ಬೇಕ್ರಿ. ಆಮೇಲೆ ಇದು ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದ್ಲು ಒಂದು ಕಡಾಯಿ ಇಟ್ಕೋಬೇಕ್ರಿ. ಕಡಾಯಿದಾಗ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋಬೇಕ್ರಿ ನಾವು. ಭಾಳ ಏನು ಹತ್ತಲ್ರಿ ತುಪ್ಪ, ಒಂದು 2 ಸ್ಪೂನ್ ಆದ್ರೆ ಸಾಕ್ರಿ. ಈಗ 2 ಸ್ಪೂನ್ ತುಪ್ಪ ಹಾಕೊಂಡೇವ್ರಿ. ಸ್ವಲ್ಪ ಕಡಾಯಿ ಕಡೆ ಎಲ್ಲ ಕಡೆ ಮಾಡ್ಕೋಬೇಕ್ರಿ ಈ ಥರ. ಆಮೇಲೆ ಎಲ್ಲ ಕಡೆ ಆಗುತ್ತೆ ರೀ, ಅದು ಸವರ್ಕೊಂಡಂಗೆ ಆಗುತ್ತೆ ರೀ. ಈಗ ನಾವು ಒಂದು ಸ್ವಲ್ಪ ಮಿಲ್ಕ್ ಪೌಡ್ರ್ ತೊಗೊಂಡಿವಲ್ರಿ 1 ಕಪ್, ಅದು ಹಾಕೊಳ್ಳೋಮಂತ್ರಿ. ನಿಧಾನವಾಗಿ ಲೋ ಫ್ಲೇಮ್ ಇಡ್ಬೇಕ್ರಿ. ನಿಧಾನವಾಗಿ ತಿರುಗಿಸ್ಕೋಬೇಕ್ರಿ. ಈ ಥರ ನೀಟಾಗಿ ತಿರುಗಿಸ್ಕೋಬೇಕ್ರಿ. ಅದು ಕೆಂಪು ಬಣ್ಣ ಬರುತ್ತನ ತಿರುಗಿಸ್ಬೇಕ್ರಿ. ಈ ಥರ ತಿರುಗಿಸ್ತಾನೆ ಇರ್ಬೇಕ್ರಿ. ಕೈ ಬಿಟ್ರೆ ಹೊತ್ತತ್ರಿ ಅದು. ಹಾಗೆ ತಿರುಗಿಸ್ತಾ ಇರ್ಬೇಕ್ರಿ. ಮತ್ತು ಹೈ ಒಟ್ಟ ಇರಬಾರ್ದ್ರಿ ಗ್ಯಾಸ್, ಲೋ ಫ್ಲೇಮೇ ಇರ್ಬೇಕ್ರಿ. ಈಗ ನಿಧಾನವಾಗಿ ಕಲ್ಸ್ಕೋಬೇಕ್ರಿ. ಇನ್ನೊಂದು ಸ್ಪೂನ್ ತುಪ್ಪ ಹಾಕೊಂಡೀನಿ ನಾ, ಸ್ವಲ್ಪ ಹಾಕೊಂಡೀನಿ. ಹಾಕಿ ಇನ್ನೊಂದು ಸ್ವಲ್ಪ ಚೆಂದಾಗಿ ತಿರುಗಾಡ್ಬೇಕ್ರಿ. ಈ ಥರ ಕೆಂಪು ಕೆಂಪಾಗುತ್ತನ ತಿರುಗ್ಬೇಕ್ರಿ. ಗಂಟು ಗಂಟು ಆಗ್ತೈತ್ರಿ, ಅದೇನು ಪ್ರಾಬ್ಲಮ್ ಇಲ್ರಿ. ಒಟ್ಟು ತಿರುಗಿಸ್ತಾ ಇರ್ಬೇಕ್ರಿ ನಾವು. ಹೊತ್ತಂದ್ರೆ ಮತ್ತೆ ಪೇಡ ಸರಿ ಬರಂಗಿಲ್ರಿ. ಈಗ ಆಗತೈತಿ ನೋಡ್ರಿ, ಕೆಂಪು ಐತಿ ನೋಡ್ರಿ. ಇದು ಇದು ಆಗೈತ್ರಿ. ಈಗ ಪೇಡ ಮಾಡಕ್ ನಮ್ಗೆ ಪರ್ಫೆಕ್ಟ್ ಕಲರ್ ಬಂದೈತ್ರಿ ಮಿಲ್ಕದು. ನೋಡ್ರಿ, ಈ ಥರ ಬರ್ಬೇಕ್ರಿ. ಈಗ ಕೆಳಗೆ ಇಳಿಸ್ಕೊಳ್ಳೋಣಂತ್ರಿ. ಈ ಥರ ಆಗೈತೆ ನೋಡ್ರಿ, ಪರ್ಫೆಕ್ಟ್ ಆಗ್ತದೆ ಆಮೇಲೆ ಪೇಡ. 1 ಕಪ್ ಮಿಲ್ಕ್ ಪೌಡ್ರ್ ಇತ್ತಂದ್ರೆ ಆಯ್ತು ರೀ, ನಮ್ಮ ಪೇಡ ರೆಡಿ ಆಗ್ತದೆ. ಇದನ್ನ ಈ ಕಡಾಯಿ ಇಳಿಸ್ಕೊಂಡೆ ರೀ. ಸ್ವಲ್ಪ ತಣ್ಣಗಾಗ್ಬೇಕ್ರಿ ಅದು ಕಡಾಯಿ, ಇನ್ನು ಬಿಸಿ ಐತ್ರಿ. ಈಗ ನಾ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಇದೇನೈತಲ್ರಿ, ಇದು ಮಿಕ್ಸಿ ಜಾರಿಗೆ ಹಾಕೋಬೇಕ್ರಿ ನಾವು. ಎಲ್ಲ ಹಾಕೊಳತ್ತೀನಿ ರೀ. 2ರಿಂದ 3 ಸ್ಪೂನ್ ಆಗೈತ್ರಿ ಅದು. ಮತ್ತು ಮುಚ್ಚಳ ಮುಚ್ಕೊಂಡು ನಾ ಮಿಕ್ಸರ್ಗೆ ಹಚ್ಕೋತೀನಿ ರೀ. ಈಗ ಆಗೈತೆ ನೋಡ್ರಿ, ಈ ಥರ ಆಗೈತ್ರಿ. ಮಿಕ್ಸರ್ಗೆ ಹಚ್ಕೊಂಡ್ವಿ ಅಂದ್ರೆ ಈ ಥರ ಚೆನ್ನಾಗಿ ಆಗಿರ್ತೈತ್ರಿ. ನೋಡ್ರಿ ಹಂಗೆ ಬಂದೈತ್ರಿ. ಮಿಲ್ಕ್ ಪೌಡ್ರ್ ಅಂತ ಅನ್ಸೋದೇ ಇಲ್ರಿ ಇದು. ಈಗ ಮತ್ತೆ ಕಡಾಯಿ ಇಟ್ಕೊಳ್ಳೋಣಂತ್ರಿ. ಕಡಾಯಿದಾಗ ಏನು ಮಿಶ್ರಣ ಐತಲ್ರಿ ಮಿಲ್ಕ್ ಪೌಡ್ರದ್ದು, ಅದು ಹಾಕ್ಕೊಳಮಂತ್ರಿ. ಎಲ್ಲ ಹಾಕ್ಕೊಳತ್ತೀನಿ ರೀ ನಾನು. ಭಾಳ ಈಸಿ ಐತ್ರಿ. ಒಟ್ಟು 10 ನಿಮಿಷ ಒಳಗೆ ನಾವು ಮಾಡ್ಕೋಬೋದು ರೀ ಮನ್ಯಾಗ ರೀ ಪೇಡ. 1 ಕಪ್ ಅಷ್ಟು ನಾ ಹಾಲು ತೊಗೊಂಡೀನಿ ರೀ. 1 ಕಪ್ ಮಿಲ್ಕ್ ಪೌಡ್ರ್ 1 ಕಪ್ ಹಾಲಿದ್ರೆ ಸಾಕ್ರಿ. ಅದನ್ನ ನಿಧಾನವಾಗಿ ಈ ಥರ ಕಲಸ್ಕೋಬೇಕ್ರಿ. ಗ್ಯಾಸ್ ಹೈ ಇರಬಾರ್ದು, ಲೋನೇ ಇರ್ಬೇಕ್ರಿ. ಅದೆಲ್ಲ 1 ಕಪ್ ಹಾಕ್ಬೇಕ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ ಮೊದಲಿಗೆ. ಈ ಥರ ಕಲಸ್ಕೋಬೇಕ್ರಿ, ನಿಧಾನವಾಗಿ ಕಲಸ್ಕೊತಾ ಇರ್ಬೇಕ್ರಿ.
ನೋಡ್ರಿ ಯಾವ ಥರ ಬಂದೈತ್ರಿ. ಇನ್ನೂ ಗಟ್ಟಿ ಆಗತ್ತೆ ರೀ. ಇಷ್ಟು ಉಳ್ದೈತ್ರಿ ಹಾಲು ತೆಗೆದಿಡ್ತೀನಿ ರೀ ಸೈಡಿಗೆ. ಅಷ್ಟೇ ಸಾಕೈತ್ರಿ ನಮಗೆ. ಎಷ್ಟು ಬೇಕು ಅಷ್ಟು ಹಾಕೋಬೇಕ್ರಿ, ಒಟ್ಟು ಗಟ್ಟಿ ಆಗ್ಬೇಕ್ರಿ ಅದು ಹಾಲೊಳಗೆ ಕುದ್ದು. ಇದು ಆಗೈತೆ ನೋಡ್ರಿ, ರೆಡಿ ಐತ್ರಿ ಇದು. ನೋಡ್ರಿ, ಈ ಥರ ಗಟ್ಟಿಯಾಗಿ ಬರ್ಬೇಕ್ರಿ ಅದು. ಅಂದ್ರೆ ಪೇಡ ಕಟ್ಟಾಕ ಬರ್ತೈತ್ರಿ. ನಾನು ಇದು ಕೆಳಗೆ ಇಳಿಸ್ಕೊತೀನಿ ರೀ ನಾನು. ಈಗ ಈಗ ಒಂದು ಬೌಲಿಗೆ ತೆಗೆದಿಟ್ಕೋತೀನಿ ರೀ. ಅದೇನು ಹಾಲಿನ ಮಿಶ್ರಣ ಗಟ್ಟಿ ಆಗೈತಲ್ರಿ ಅದು, ಅದನ್ನು ಸೈಡಿಗೆ ಎತ್ತಿಟ್ಕೋತೀನಿ ರೀ ಈ ಥರ. ಇದನ್ನ ಬಿಸಿ ಐತ್ರಿ. ಇದನ್ನ ಇದು ಸಕ್ರೆ ಪೌಡ್ರ್ ಮಾಡಿ ಇಟ್ಕೊಂಡೀನಿ ರೀ ನಾ, ಅದ್ರೊಳಗೆ ಮಿಕ್ಸ್ ಮಾಡಕ್ಕಂತೇಳ್ರಿ. ಒಂದು 2ರಿಂದ 3 ಚಮಚ ಹಾಕೀನಿ ರೀ ನಾವು. ನಮ್ಗೆ ಎಷ್ಟು ರುಚಿ ಬೇಕು ಅಷ್ಟು ಹಾಕೋಬೇಕ್ರಿ. ಕೆಲವ್ರಿಗೆ ಜಾಸ್ತಿ ಸ್ವೀಟ್ ಇಷ್ಟ, ಇನ್ನೂ ಒಂದು 2 ಸ್ಪೂನ್ ಹಾಕ್ಕೊಂಡೀನಿ ರೀ. 2 ಸ್ಪೂನ್ ಸಕ್ಕರೆ ಹಾಕೊಂಡು ಮತ್ತೆ ಕಲ್ಸ್ಕೊಂಡೀನಿ ರೀ. ಅದು ಎಲ್ಲ ತಣ್ಣಗಾಗನೇ ಸಕ್ಕರೆ ಪೌಡ್ರ್ ಹಾಕ್ಬೇಕು ರೀ. ಆಮೇಲೆ ಅದು ನಮ್ಗೆ ಪೇಡ ಕಟ್ಟಾಕ ಬರ್ತೈತೆ ರೀ. ಸ್ವಲ್ಪ ತುಪ್ಪ ಹಚ್ಕೊಂಡೀನಿ ರೀ ಕೈಗೆ. ತುಪ್ಪ ಸವರ್ಕೊಂಡು ನಮ್ಗೆ ಎಷ್ಟು ಸಣ್ಣ ದಪ್ಪ ಬೇಕಂತ ಹೇಳಿ ಪೇಡ ರೆಡಿ ಮಾಡ್ಕೊಳ್ಳೋದು ರೀ. ಈಗ ನಾ ಸಕ್ಕರೆ ಪೌಡ್ರ್ ಒಳಗೆ ಅದ್ದಿಟ್ಟೀನಿ ರೀ ಪೇಡ. ಈಗೆಲ್ಲ ಈ ಥರ ರೆಡಿ ಮಾಡ್ಕೊಂಡೇನಿ ನೋಡ್ರಿ. ಒಟ್ಟು 10 ನಿಮಿಷ ಒಳಗೆ ಆಗುತ್ತೆ ರೀ. ನಾ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ ಹೆಂಗಾಗ್ಯಾವ್ರಿ. ಒಟ್ಟು 10 ನಿಮಿಷ ಒಳಗೆ ನಾವು ಮಾಡ್ಕೋಬೋದು ರೀ ಮನೆಗೆ. ತಿನ್ನಕ್ಕೆ ಟೇಸ್ಟ್ ಆಗೈತ್ರಿ ಇದು.